ಎಲ್ಲ ಟೈಮ್ ಬರಲ್ಲ.
ಅದೊಂದು ಹೌದು, ವರ್ಷಕ್ಕೂ ಒಂದ್ಸಲ ಮಾತ್ರ ಸಿಗುವುದೇ ಇದು. ನೋಡಿ, ಇವ್ರು ನೇರಳೆ ಹಣ್ಣು ಕೊಯ್ತಾ ಇದ್ದಾರೆ.
ತಿನ್ನಿ, ಚೆನ್ನಾಗಿದೆ, ಒಳ್ಳೆ. ಹೌದಾ? ಕುಯ್ ಕೊಡ್ಬೇಕಾ?
ಹ್ಞೂ,
ತಿನ್ರಿ, ಚೆನ್ನಾಗಿರುತ್ತೆ ಇದು. ಬೇರೆ ಟೈಮಲ್ಲಿ ನಮ್ಗೆ ಬೇಕು ಅಂತ ಹೇಳಿ ಸಿಗಲ್ಲ ಇಂಥ ಹಣ್ಣೆಲ್ಲ.
ಸಿಗುವುದಿಲ್ಲ.
ಬೇರೆ ಹಣ್ಣು ಯಾವ್ದು ಬೇಕಾದ್ರೂ ಸಿಗುತ್ತೆ, ಈ ತರ ಹಣ್ಣೆಲ್ಲ ಸಿಗಲ್ಲ.
ನಮಸ್ಕಾರ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಏನಿಲ್ಲ, ಇಲ್ಲಿ ಎರಡು ಜನ ನೇರಳೆ ಹಣ್ಣನ್ನು ಕೊಯ್ತಾ ಇದ್ದಾರೆ. ಯಾವ ರೀತಿ ಎಷ್ಟು ಕೊಯ್ದಿದ್ದಾರೆ ಅಂತ ನೋಡೋಣ ಬನ್ನಿ, ಅವರು ಏನು ಹೇಳ್ತಾರೆ ನೋಡುವ. ಇಲ್ಲಿ ನೋಡಿ, ಇದೇ ನೇರಳೆ ಗಿಡ. ಇದು ಸಣ್ಣ ನೇರಳೆ. ನೀವು ಆ ಕಡೆ ಎಲ್ಲ ದೊಡ್ಡ ನೇರಳೆ ಹಣ್ಣನ್ನು ನೋಡಿರ್ಬೋದು. ಇದು ನಮ್ಮ ಕಡೆ ಇದಕ್ಕೆ ಕುಂಟು ನೇರಳೆ ಹಣ್ಣು ಅಂತ ಕರಿತೀವಿ. ಹಾಗೆ ಇಲ್ಲಿ ಇವರಿಬ್ಬರು ಇಲ್ಲಿ ನೋಡಿ ನೇರಳೆ ಹಣ್ಣನ್ನು ಕೊಯ್ದಿದ್ದಾರೆ. ನಮಸ್ಕಾರ,
ನಮಸ್ಕಾರ ಅಣ್ಣ,
ಹಾಂ, ನಮಸ್ಕಾರ ಸರ್.
ನಿಮ್ಮ ಹೆಸರು?
ನಮ್ಮ ಹೆಸರು ಗಣಪತಿ ಅಂತೇಳಿ, ಮುರುಡೇಶ್ವರ ಆಯ್ತು.
ನಿಮಗೆ ಎಲ್ಲಾಯ್ತು ನಿಮಗೆ?
ನಮಗೆ ಜಯಂತ್ ಅಂತ. ನಮಗೆ ಇಲ್ಲೇ ಆಯಿತು, ಇಲ್ಲಿ ಹಳ್ಳಿಯಲ್ಲಿ ವಾಸ ಮಾಡ್ತೀವಿ.
ಹೌದಾ? ಇಲ್ಲಿ ನೋಡಿ ಎಷ್ಟಪಟ್ಟು ಕೊಯ್ದಿದ್ದಾರೆ.
ಹೌದು ಸರ್.
ಇಲ್ಲಿ ನೋಡಿ, ಇಲ್ಲಿ ನೋಡಿ ಬಾಟ್ಲಿ ಈ ರೀತಿಯಾಗಿ ತುಂಬಿಸ್ಕೊಂಡಿದ್ದಾರೆ. ಇದೆಂತ ಮಕ್ಕಳಿಗ ಮನೆಗೆ?
ಹೌದು
ಹಾಂ, ಮಕ್ಕಳಿಗೆ ಇಷ್ಟಪಡ್ತಾರೆ ತುಂಬ, ಸಿಕ್ಕಾಪಟ್ಟೆ ಇಷ್ಟಪಡ್ತಾರೆ.
ಹಾಂ, ನೀವು ಯಾವಾಗೂ ಇಲ್ಲಿ ಕೊಯ್ತೀರಾ?
ಇಲ್ಲ, ಅವ ಕೊಯ್ತಾ ಇರ್ತೀವಿ
ಹೌದು, ಕೊಯ್ತೀವಿ ಅಂತ ಹೇಳಿದ್ರೆ ವರ್ಷಕ್ಕೊಂದ್ಸರಿ ಸಿಗುವ ಹಣ್ಣಲ್ಲ ಇದು.
ಹಾಂ ಹಾಂ ಹಾಂ
ಮಳೆಗಾಲದಲ್ಲಿ ಮಾತ್ರ.
ಚೆನ್ನಾಗಿರುತ್ತೆ. ಒಂದು ಈ ಸಕ್ಕರೆ ಕಾಯಿಲೆ ಇದ್ದವ್ರಿಗೆ, ಈ ಡಯಾಬಿಟಿಸ್, ಕ್ಯಾನ್ಸರ್ ಅದೆಲ್ಲ
ಹ್ಞೂ,
ಈ ಥರ ಇದ್ದವ್ರಿಗೆ
ಇದ್ದವ್ರಿಗೆಲ್ಲ ಇದು ಒಳ್ಳೆ ಆಗುತ್ತೆ ಹಣ್ಣು ಇದು.
ಹೌದು ಹೌದು, ಇದೇ.
ವರ್ಷಕ್ಕೆ ಒಂದ್ಸರಿ, ಈ ವರ್ಷ ಈ ಟೈಮಲ್ಲಿ ಬಿಟ್ರೆ ಮತ್ತೆ
ಹಾಂ
ಬೇರೆ ಯಾವ ಟೈಮಲ್ಲಿ ಸಿಗುವುದಿಲ್ಲ ಅದು.
ನಿಮ್ಗೆ ಬೇಕು ಅಂತ ಹೇಳಿದ್ರು ಮತ್ತೆ ಈ ತರ ಹಣ್ಣು ಎಲ್ಲೂ ಸಿಗೋದಿಲ್ಲ ಅದು ಬೇರೆ.
ಹ್ಞೂ
ಸಿಗೋದು ಸಿಟಿ ಬದಿಗೂ ಸಿಗುತ್ತದೆ, ದೊಡ್ಡದು ದೊಡ್ಡದು ನೇರಳೆ.
ಹಾಂ ಹಾಂ,
ದೊಡ್ಡ ಹಣ್ಣು ಚೆನ್ನಾಗಿರುತ್ತೆ.
ನಮ್ಮ ಹಳ್ಳಿ ಬದಿ ಸಿಗೋದು ಚಿಕ್ಕದು. ಒಳ್ಳೆ ಸ್ವೀಟ್ ಆಗಿದೆ, ಒಳ್ಳೆ ಉಪಯೋಗ ಬರುತ್ತೆ ಅಂತ ನಾವು ಮಕ್ಕಳಿಗೆಲ್ಲ ತಗೊಂಡೋಗಿ.
ಹೌದು, ಆಯುರ್ವೇದ ಚೆನ್ನಾಗಿದೆ ಹಣ್ಣು, ತಿನ್ನಿ.
ಹೌದು,
ವರ್ಷಕ್ಕೆ ಒಂದ್ಸರಿ ಸಿಗೋದು ಹಣ್ಣು ಇದು, ಮತ್ತೆ ಯಾವತ್ತು ನೀವು ಬೇಕು ಅಂದ್ರೆ ಸಿಗುದಿಲ್ಲ ಈ ತರ ಹಣ್ಣೆಲ್ಲ
ಬೀಜನೂ ಒಳ್ಳೆ ಉಪಯೋಗ ಬರುತ್ತೆ, ಉಪಯೋಗಕ್ಕೆ ಬರುವಂಥದ್ದು ಒಂದು ಹಣ್ಣು.
ಹೌದೌದು, ನಾನು ಇದ್ರ ಬಗ್ಗೆ ಕೇಳಿದ್ದೆ, ಬೀಜನೂ ಉಪಯೋಗಕ್ಕೆ ಬರುತ್ತೆ ಇದು. ಆದರೆ ಇದರಲ್ಲಿ ಇನ್ನೂ ಈ ದೊಡ್ಡ ನೇರಳೆ ಹಣ್ಣನ್ನು ಜಾಸ್ತಿ ಉಪಯೋಗ ಮಾಡ್ತಾರೆ.
ಹೌದೌದು, ಅದು ಸಿಟಿ ಬದಿ ಸ್ವಲ್ಪ ಕಾರಣ ಇರುತ್ತೆ.
ಆದರೆ ಇಂಥದ್ದು ಈ ಹಣ್ಣು ಜಾಸ್ತಿ ಸಿಗುವಂಥದ್ದು ಹಳ್ಳಿಗಳಲ್ಲೇ.
ಹೌದು, ಹಳ್ಳಿಗಳಲ್ಲಿ ಮಾತ್ರ.
ಹಳ್ಳಿಗಳಲ್ಲಿ. ಅಂದ್ರೆ ಆಯುರ್ವೇದಿಕ್ ಚೆನ್ನಾಗಿ ಬರುತ್ತೆ ಈ ತರದೆಲ್ಲ ಹಣ್ಣು.
ರೋಡ್ ಸೈಡ್ ಇರುತ್ತೆ, ಒಳ್ಳೆ ವಾತಾವರಣ, ಒಳ್ಳೆ ರೋಡು.
ಇಲ್ಲಿ ನೋಡಿ, ಗಿಡ ಎಷ್ಟು ದೊಡ್ಡ ಇದೆ ನೋಡಿ.
ಅದು ಸ್ವಲ್ಪ ಕಾಯಿ ಮಾತ್ರ ಇದೆ, ಇನ್ನು ಹಣ್ಣಾಗುದಿದೆ, ಇದು ಹಣ್ಣಾಗುವ ಸಾಧ್ಯತೆ ಇದೆ
ಇಲ್ಲಿ ನೋಡಿ, ಇನ್ನು ಹಣ್ಣು ಆಗುವುದಿದೆ ಇಲ್ಲಿ.
ಮೊಳಕೆ ಬಿಡ್ತಾ ಇದೆ ಇನ್ನು.
ಸದ್ಯದಲ್ಲಿ.
ಧನ್ಯವಾದ ನಿಮ್ಮ ಮಾಹಿತಿಗೆ.
ಓಕೆ, thanks ಅಣ್ಣ.
ಇಲ್ಲಿ ನೋಡಿ, ಈ ಗಿಡದಲ್ಲಿ ಸಿಕ್ಕಾಪಟ್ಟೆ ಇದೆ. ಇಲ್ಲಿ ನೋಡಿ, ನಾನು ಇವಾಗ ಕೊಯ್ಕೊಳ್ತಾ ಇದ್ದೀನಿ. ಇದನ್ನು ತೆಗೆದಿಟ್ಕೊಂಡ್ರೆ ಮಕ್ಕಳಿಗೆ ಕೊಡೋಕಂತ ಹೇಳ್ಬಿಟ್ಟು ಇದನ್ನು ತಗೊಂಡು ಹೋಗ್ತೀನಿ. ಇವಾಗ ಕೊಯ್ತಾ ಇದ್ದೀನಿ. ಅವರು ಕೂಡ ನನಗೆ ಸಹಾಯ ಮಾಡ್ತಾ ಇದ್ದಾರೆ ನೇರಳೆ ಹಣ್ಣನ್ನು ಕೊಯ್ಯೋದಕ್ಕೆ. ಇಲ್ಲಿ ನೋಡಿ, ಸಿಕ್ಕಾಪಟ್ಟೆ ಉಂಟಲ್ಲ ಇಲ್ಲಿ.
ಹೌದು, ಸಿಕ್ಕಾಪಟ್ಟೆ.
ಹೌದು, ಸಿಕ್ಕಾಪಟ್ಟೆ ಇದೆ.
ಮತ್ತು ದೊಡ್ಡ ದೊಡ್ಡದು ಇದು.
ದೊಡ್ಡ ದೊಡ್ಡದು.
ಒಳ್ಳೆ ಗಿಡನೇ ಹಣ್ಣು ಹಾಕೊಂಡಿದೆ, ಖುಷಿ ಆಗ್ತದೆ ತುಂಬಾ.
ಇದು ಜನರಿಗೆ ಸರಿಯಾಗಿ ಗೊತ್ತಿಲ್ಲ ಇದ್ರ ಬಗ್ಗೆ.
ಹಾ, ಇಲ್ಲ ಇಲ್ಲ.
ಇಲ್ಲ.
ಅದಂದ್ರೆ ನೋಡ್ತಾರೆ, ಹಾಗೆ ಬಿಟ್ಟಿಗೆ ಹೋಗ್ತಾರೆ
ಹಾ, ಅದು ಕೊಯ್ಯೋಕೆ ಒಂಥರ ಖುಷಿ ಆಗ್ತದೆ ಇದು.
ಅಲ್ಲ.
ಹಾ, ಹೌದು.
ದೊಡ್ಡ ದೊಡ್ಡ ಇದ್ದೆ ಮತ್ತೆ
ಒಂದು ಬಾಯೆಲ್ಲ ಕೊಯ್ಸ್ಕೊಂಡ್ರೆ.
ಒಳ್ಳೆ ಸ್ವೀಟ್ ಅದು ಮತ್ತೆ.
ಹೌದು.
ಚೆನ್ನಾಗಿತ್ತು.
ಹ್ಮ್.
ಇದು ಮಳೆ ಬಿದ್ದಾಗ ಜಾಸ್ತಿ ಹಣ್ಣಾಗತ್ತೆ, ಆದರೆ ಇದು ಅಷ್ಟು ಬೇಗ ಇದರಲ್ಲಿ ಹುಳ ಆಗಲ್ಲ.
ಹೌದು.
ಯಾಕಂತ ಹೇಳಿದ್ರೆ ಇದು ಅಷ್ಟು ಪ್ರಕೃತಿಯಲ್ಲಿ ಅಷ್ಟೊಂದು ವಿಶೇಷವಾದಂಥ ಹಣ್ಣುಗಳಲ್ಲಿ ಒಂದು ನೋಡಿ
ಪ್ರಕೃತಿ ನಿಯಮಗಳ ಮಧ್ಯೆ ಬರುವುದು ಇದು ಹಣ್ಣು.
ನೇರಳೆ. ಅವರು ನನ್ನ ಜೊತೆ ಸೇರಿ ಕೈ ಜೋಡಿಸಿ ಈ ಹಣ್ಣನ್ನು ಕೊಯ್ದು ಕೊಡ್ತಾ ಇದ್ದಾರೆ. ನಮಗಿವಾಗ ಒಂದು ಗಿಡದಲ್ಲಿ 1 ಕೆಜಿಗಿಂತ ಹೆಚ್ಚಾಗಿ ಹಣ್ಣು ಸಿಗ್ತಾ ಇದೆ. ತುಂಬ ಖುಷಿ ಆಯಿತು ನನಗೆ, ಯಾಕಂತ ಹೇಳಿದ್ರೆ ಇದನ್ನು ಕೊಯ್ಯುವಾಗಲೇ ತುಂಬ ಖುಷಿ ಆಗ್ತಾ ಇದೆ. ಹಾಗೆ ಇದು ತಿನ್ನೋಕ್ಕೂ ಸಿಕ್ಕಾಪಟ್ಟೆ ಸ್ವೀಟ್ ಇರೋದ್ರಿಂದ, ದೇಹಕ್ಕೂ ಕೂಡ ಆರೋಗ್ಯವಾಗಿರೋದ್ರಿಂದ ತುಂಬ ಖುಷಿ ಆಗ್ತಾ ಇದೆ.
ಬಾಯಿಗೆ ಹಾಕೋದು.
ಇಲ್ಲಿ ನೋಡಿ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು ಇಲ್ಲಿ ನೋಡಿ, ನೋಡೋಕೆ ಕರಿಕಿದ್ರು ದೇಹಕ್ಕೆ ಒಳ್ಳೆ ಆರೋಗ್ಯ ಇತ್ತು.
ಹ್ಮ್.
ಅಣ್ಣ
ಸಾಕ್ರಿ, ಏನು ತುಂಬಬೇಕಾ ಕೊಟ್ಟೆ?
<laughs> ಕೊಯ್ದು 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 ಹಾಕೋದು. ನೋಡಿ, ನನಗೊಂದು ಗಿಡದಲ್ಲಿ ಎಷ್ಟು ಹಣ್ಣು ಸಿಗ್ತಿದ್ದು, ಸರಿಸುಮಾರು 1-1.5 kg ಇದೆ. ಈ ನೇರಳೆ ಹಣ್ಣು ತಿಂದರೆ ಇನ್ನೊಂದಂತೆ ಆದರೆ ಇಲ್ಲಿ ನೋಡಿ, ನಾಲಿಗೆ ಈ ರೀತಿಯಾಗಿ ನೀಲಿ ಆಗತ್ತೆ, ನೇರಳೆ ನೇರಳೆ ಆಕಾರವಾಗಿ ಬದಲಾಗತ್ತೆ. ತುಂಬ ಸ್ವೀಟ್ ಸ್ವೀಟ್ ಆಗಿರುವಂತಹ ಹಣ್ಣು ಇದು. ನಿಮ್ಗೇನಾದರೂ ನಿಮ್ಮ ಹಳ್ಳಿ ಕಡೆ ಈ ಹಣ್ಣು ಏನಾದರೂ ಸಿಕ್ಕಿದ್ರೆ ಯಾವುದೇ ಕಾರಣಕ್ಕೂ ಬಿಡೋಕೆ ಹೋಗಬೇಡಿ, ಆದಷ್ಟು ತಿಂದು ಬಿಡಿ. ಇದು ಆರೋಗ್ಯಕ್ಕೂ ಕೂಡ ಸಿಕ್ಕಾಪಟ್ಟೆ ಒಳ್ಳೆಯದಿದೆ. ನೋಡಿರಲ್ಲ ಸ್ನೇಹಿತರೆ ನೇರಳೆ ಹಣ್ಣಿನ ಉಪಯೋಗದ ಬಗ್ಗೆ. ನಿಮಗೇನಾದರೂ ನಿಮ್ಮ ಹಳ್ಳಿ ಕಡೆ ಆಗಲಿ, ನಿಮ್ಮ ನಗರದ ಕಡೆ ಆಗಲಿ ಇಂಥ ಒಂದು ಹಣ್ಣು ಏನಾದರೂ ಸಿಕ್ಕಿದ್ರೆ ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೋಬೇಡಿ, ಆದಷ್ಟು ತಿಂದು ಬಿಡಿ. ಹಾಗೇನಾದರೂ ನನ್ನ ಚಾನಲನ್ನು ಇದೇ ಮೊದಲನೇ ಬಾರಿ ವೀಕ್ಷಣೆ ಮಾಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಕಮೆಂಟ್ ಹಾಕಿ. ಹಾಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ತುಂಬ ಹೃದಯದ ಧನ್ಯವಾದಗಳು.